Hello everyone, welcome back to my cooking vlog. ಇದು ಬುಧವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ಅಂತ ಬೆಳಗ್ಗೆನೇ ತಿಂಡಿ ಮಧ್ಯಾಹ್ನಕ್ಕೂ ಸೇರಿಸಿ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಇಲ್ಲಿ ನಾನು ಲ್ಯಾಕ್ಮಿ ಸಲೂನ್ಗೆ ಹೋಗಬೇಕಾಗಿತ್ತು, ಸ್ವಲ್ಪ ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು ನಾನು ನನ್ನ ಫ್ರೆಂಡ್ ಇಬ್ಬರೂ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಲೇಟ್ ಆಗೋಯ್ತು ಬಂದಿದ್ದು. ಬಂದೇನು ಅಡುಗೆ ಮಾಡಲಿಕ್ಕೂ ಸಹ ಆಗಲಿಲ್ಲ. ಹಿಂದಿನ ದಿನ ರಾತ್ರಿ ಹೊರಗಡೆನೇ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಮಾರನೇ ಬೆಳಗ್ಗೆ ವರ್ಕೌಟ್ ಎಲ್ಲ ಮುಗಿಸಿ ಇಲ್ಲಿ ಮಧ್ಯಾಹ್ನದ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಲಂಚಿಗೆ. ಇವತ್ತೂ ಸಹ ಮಧ್ಯಾಹ್ನಕ್ಕಷ್ಟೇ ನಾನು ಲಂಚ್ನ ಪ್ರಿಪೇರ್ ಮಾಡ್ತಾ ಇರೋದು, ರಾತ್ರಿನೂ ಸ್ವಲ್ಪ ಹೊರಗಡೆ ಹೋಗೋದಿದೆ. ಹಾಗಾಗಿ ಸ್ವಲ್ಪನೇ ಮಧ್ಯಾಹ್ನಕ್ಕೆ ಆಗುವಷ್ಟು ಮಾತ್ರ ರಾ ರಸಮ್ ಆಗಲಿ ಸಾಂಬಾರಾಗಲಿ ಎಲ್ಲ ಬೇಡ, ಎಷ್ಟೇ ಮಾಡಿದ್ರೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಜೀರಾ ರೈಸ್ ಮತ್ತು ದಾಲ್ ಎರಡೂ ಮಾಡೋಣ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆ್ಯಂಡ್ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ದಾಲ್ ಮತ್ತು ಜೀರಾ ರೈಸ್. ಇಲ್ಲಿ ಸಿಂಪಲ್ ಮೆಥಡಲ್ಲಿ ನಾನು ಜೀರಾ ರೈಸ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಪ್ ರೈಸ್ನ ತೊಳೆದಿಟ್ಕೋತಾ ಇದ್ದೀನಿ. ಮೊದಲಿಗೆ ನಾನು ನಾರ್ಮಲ್ ಸೋನಾ ಮಸೂರಿ ರೈಸಲ್ಲಿ ಮಾಡ್ತಾಯಿದ್ದೀನಿ. ಬಾಸ್ಮತಿ ರೈಸ್ ಆದ್ರೂ ಯೂಸ್ ಮಾಡ್ಬೋದು, ಅದನ್ನು ಸಹ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ, ಇದನ್ನು ಸಹ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ. ಜೀರಾ ರೈಸ್ಗೆ ಅಕ್ಕಿ ತೊಳೆದಿಟ್ಕೊಂಡೆ ಅಲ್ವಾ, ಸೈಡ್ ಬೈ ಸೈಡ್ ಹಾಗೇ ದಾಲ್ಗೂ ಸಹ ರೆಡಿ ಮಾಡಿಬಿಟ್ರೆ ಬೇಗ ಆಗಿಬಿಡುತ್ತೆ. ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲೆಲ್ಲ ಬೇಗ ಎರಡೂ ಪ್ರಿಪೇರ್ ಮಾಡಿಬಿಡ್ಬೋದು ಅಂತ ಇಲ್ಲಿ ಇನ್ನೊಂದು ಕುಕ್ಕರ್ನಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನೂ ಸಹ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ದಾಲ್ಗೆ ಮೊದಲು ತೊಗರಿಬೇಳೆನ ಬೇಯಿಸ್ಕೋಬೇಕಲ್ವ, ಅದೊಂದು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗೋ ರೀತಿಯಲ್ಲಿ ಬೇಯಿಸಿಟ್ಕೊಂಡ್ರೆ ಆಮೇಲೆ ಅದನ್ನು ದಾಲ್ನ ಪ್ರಿಪೇರ್ ಮಾಡ್ಬೋದು ಅಂತ ಇಲ್ಲಿ ತೊಳೆದಿಟ್ಕೊರೋ ತೊಳೆದಿಟ್ಕೊಂಡಿರೋವಂಥ ಬೇಳೆಗೆ ನಾನು ಅದು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಎರಡರಿಂದ ಮೂರು ವಿಸಲ್ ಕೂಗಲಿಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನೂ ಹಾಕಬೇಕು, ಹಾಗೆಯೇ ಒಂದು ಅರ್ಧ ಚಮಚ ಅರಿಶಿನನೂ ಸಹ ಹಾಕಿ ಮೂರು ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ ನಾನು. ಬೇಳೆ ಏನಾದರೂ ನೀವು ನೆನೆಸಿಟ್ಕೊಂಡಿದ್ರೆ ಒಂದೇ ವಿಸಲ್ಗೆ ಬೇಗ ಬೆಂದೋಗ್ಬಿಡುತ್ತೆ. ನಾನಿಲ್ಲಿ ನೆನೆಸಿಟ್ಕೊಂಡಿಲ್ದೇ ಇರೋ ಕಾರಣ ಮೂರು ವಿಸಲ್ ಬೇಯಿಸಿಟ್ಕೋತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಈ ಕಡೆ ಬರ್ನರ್ನಲ್ಲಿ ಜೀರಾ ರೈಸ್ ಮಾಡಲಿಕ್ಕೆ ಇನ್ನೊಂದು ಕುಕ್ಕರ್ಗೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪನೇ ಸಾಕು ನೋಡಿ, ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸಬೇಕು. ಹಾಗೆಯೇ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಈ ರೀತಿ ಸ್ಲಿಟ್ ಮಾಡಿ ಹಾಕಿದ್ದೀನಿ. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ತುಂಬ ಖಾರ ಆಗುತ್ತೆ ಆ್ಯಂಡ್ ಬಾಯಿ ಬಾಯಿಗೆ ಸಿಗುತ್ತೆ. ಹಾಗಾಗಿ ಈ ರೀತಿ ಸ್ಲಿಟ್ ಮಾಡಿ ಹಾಕಿದ್ರೆ ಅದ್ರ ಖಾರ ಮಾತ್ರ ಉಳ್ಕೊಳ್ಳುತ್ತೆ, ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಅದೊಂದು ಸ್ವಲ್ಪ ಜೀರಿಗೆ ಸಿಡಿದ ನಂತರ ನಾನೇನು ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಅಕ್ಕಿನೂ ಅಷ್ಟೇ ತುಪ್ಪದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕು. ಆ ತುಪ್ಪದ ಘಮ ಆವಾಗ ಅಕ್ಕಿಗೆ ಹಿಡ್ಕೊಂಡು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಕ್ಕಿ ಫ್ರೈ ಮಾಡ್ತಾ ಇದ್ದ ಹಾಗೆಯೇ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಅಕ್ಕಿಗೆ ಎರಡು ಕಪ್ ಆಗುವಷ್ಟು ನೀರು ಕರೆಕ್ಟಾಗಿ ಹಾಕಬೇಕು. ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ, ಎಲೆಕ್ಟ್ರಿಕ್ ಕುಕ್ಕರ್ ಅಥವಾ ಇನ್ಸ್ಟಾ ಪಾಟಲ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ.
ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು, ತುಂಬ ಜಾಸ್ತಿ ಬೇಡ. ಯಾಕೆಂದರೆ ಇದಕ್ಕೆ ದಾಲ್ ಸಹ ಸೈಡ್ನಲ್ಲಿ ಕಾಂಬಿನೇಷನ್ ಆಗಿ ನೆಂಚ್ಕೊಂಡು ತಿಂತೀವಲ್ವ, ಎರಡಕ್ಕೂ ಉಪ್ಪು ಜಾಸ್ತಿ ಆದರೆ ಎರಡು ಉಪ್ಪು ಉಪ್ಪು ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಈ ಕಡೆ ರೈಸ್ ಸಹ ರೆಡಿ ಆಗುತ್ತೆ, ಅಂದರೆ ಜೀರಾ ರೈಸು. ಆ ಕಡೆ ದಾಲ್ ಸಹ ಇಟ್ಟಿದ್ದೆ ಅಲ್ವ ಬೇಯಲಿಕ್ಕೆ, ಅವೆರಡೂ ಬೆಂದು ರೆಡಿ ಆಗುವಷ್ಟರಲ್ಲಿ ದಾಲ್ಗೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಬೇಕಲ್ವ, ಅದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಚಿಕ್ಕ ಟೊಮ್ಯಾಟೊ ಆಗಿರೋದ್ರಿಂದ ಎರಡು ಟೊಮ್ಯಾಟೊ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಟ್ ಮಾಡೋ ಅಷ್ಟರಲ್ಲೇ ನೋಡಿ ಆ ಕಡೆ ಜೀರಾ ರೈಸ್ ರೆಡಿ ಆಗೋಯ್ತು. ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೆ. ಕುಕ್ಕರ್ ಪ್ರೆಷರ್ ಹೋಗ್ತಿದ್ದ ಹಾಗೇ ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೀರಾ ರೈಸ್ ಸಿಂಪಲ್ಲಾಗಿ ರೆಡಿಯಾಗಿರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ ಬೇರೆ ಏನೂ ಹಾಕೋದು ಬೇಡ, ಬರೀ ಜೀರಿಗೆ ಮತ್ತು ಹಸಿರು ಮೆಣಸಿನ್ಕಾಯಿ ಅಷ್ಟೇ ಸಾಕು. ಹಸಿರು ಮೆಣಸಿನ್ಕಾಯಿ ತುಂಬ ಖಾರ ಮಾಡಬಾರ್ದು, ಒಂದು ಅಥವಾ ಎರಡು ಹಾಕಿದ್ರೆ ಸಾಕು. ಸಿಂಪಲ್ ಜೀರಾ ರೈಸ್ ರೆಡಿ ಆಗಿಬಿಡುತ್ತೆ. ನೆಕ್ಸ್ಟ್ ದಾಲ್ ಸಹ ಬೇಯಲಿಕ್ಕೆ ಇಟ್ಟಿದ್ದೆ ಅಲ್ವಾ, ತೊಗರಿಬೇಳೆ, ಅದನ್ನು ಸಹ ಚೆನ್ನಾಗಿ ಬೆಂದಿದೆ. ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಜೀರಾ ರೈಸ್ ರೆಡಿ ಆಯಿತು. ಈ ಕಡೆ ದಾಲ್ ಮಾಡೋಕ್ಕೆ ನಾನು ಇನ್ನೊಂದು ಪಾತ್ರೆಗೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆ, ಒಂದು ಈರುಳ್ಳಿ, ಹಾಗೆಯೇ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕಬೇಕು. ದಾಲ್ ಆಗಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇಲ್ಲ ನಮಗೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿ ಎರಡು ಟೊಮ್ಯಾಟೊ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಮತ್ತು ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ತುಂಬ ಏನು ಬೇಡ. ಎಣ್ಣೆಯಲ್ಲಿ ಸ್ವಲ್ಪ ಸಾಫ್ಟ್ ಆದ ನಂತರ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೇಳೆ ಬೇಯೋದಕ್ಕೂ ಅರಿಶಿನ ಹಾಕಿದ್ದೆ ನಾನು, ಹಾಗೆಯೇ ಒಗ್ಗರಣೆಗೂ ಅಷ್ಟೇ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಹಾಕಿದ್ರೆ ದಾಲ್ಗೆ ಬಣ್ಣ ಚೆನ್ನಾಗಿ ಬರುತ್ತೆ. ಎಲ್ಲೋ ಇಷ್ಟು ಕಲರ್ ಆಗಿರಬೇಕು ದಾಲ್ ಯಾವಾಗ್ಲೂ, ಆವಾಗ ರುಚಿನೂ ಚೆಂದ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡೋಕ್ಕೆ ಯಾವ ಅಡುಗೆ ಚೆನ್ನಾಗಿರುತ್ತೆ ನೋಡಿ, ಅದು ರುಚಿನೂ ತುಂಬ ಚೆನ್ನಾಗಿದೆ ಅಂತಲೇ ಅರ್ಥ. ಇವಾಗ ಇದಕ್ಕೆ ಬೇಯಿಸ್ಕೊಂಡಿರೋ ಅಂಥ ತೊಗರಿಬೇಳೆ ಒಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಗಟ್ಟಿಯಾಗೇ ಇರಲಿ, ತುಂಬ ತೆಳು ರಸಂ ರೀತಿ ಸಾಂಬಾರು ರೀತಿ ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಇದಕ್ಕೂ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೆ ಬಿಡಬೇಕು ಅಷ್ಟೇ. ತುಂಬ ಕುದು ಹೊತ್ತು ಕುದಿಸ್ಬಾರ್ದು, ಏಕೆಂದರೆ ಒಗ್ಗರಣೆಯಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲನೂ ಸಹ ಆಲ್ರೆಡಿ ಬೆಂದಿರುತ್ತೆ ಆ್ಯಂಡ್ ಬೇಳೆನೂ ಸಹ ಆಲ್ರೆಡಿ ಬೆಂದಿರೋದೇ ಹಾಕಿರ್ತೀವಿ. ಎಕ್ಸ್ಟ್ರಾ ಖಾರಕ್ಕೆ ನಾವೇನು ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಏನೂ ಹಾಕಲ್ಲ ಅಲ್ವಾ, ಅದೆಲ್ಲ ಬೇಯಬೇಕು ಅನ್ನೋದಕ್ಕೆ. ಸೊ ಒಂದೇ ಕುದಿ ಬಂದರೆ ಸಾಕು. ಇವಾಗ ದಾಲ್ ಸಹ ರೆಡಿ ಆಯಿತು, ಜೀರಾ ರೈಸ್ ಸಹ ರೆಡಿ ಆಯಿತು. ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಜೀರಾ ರೈಸ್ ನೋಡಿ ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಈ ಜೀರಾ ರೈಸ್ಗೆ ದಾಲ್ ಯೂಶ್ವಲಿ ಒಳ್ಳೆ ಕಾಂಬಿನೇಷನ್ನು. ನೀವು ದಾಲ್ ಬದಲು ಯಾವುದಾದ್ರೂ ಪನ್ನೀರ್ ಗ್ರೇವಿನಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ರಾಜ್ಮಾ ಮಾಡ್ತಾರೆ ನೋಡಿ, ರಾಜ್ಮಾ ಕಾಳೊಂದು ಗ್ರೇವಿ, ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ರಾಜ್ಮಾ ಬೇಕು ಅಂದರೆ ರಾಜ್ಮಾದು ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ. ಯಾವತ್ತೂ ಜೀರಾ ರೈಸ್ಗೆ ದಾಲ್ ಕಾಂಬಿನೇಷನ್ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಆಗಿರುತ್ತೆ. ಪ್ರದೀಪ್ ಅಂತೂ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಹಿತೈಷ್ಗೂ ಅಷ್ಟೇ, ದಾಲ್ ಇದ್ಬಿಟ್ರೆ ಅವ್ನು ಈ ಹಾಕಿದ ಪೂರ್ತಿ ಅನ್ನನೂ ಖಾಲಿ ಮಾಡ್ಕೋತಾನೆ, ಅಷ್ಟು ಇಷ್ಟಪಟ್ಟು ತಿಂತಾನೆ. ಇಲ್ಲಿ ಫಸ್ಟ್ ನಾನು ತಿನ್ನೋಣ ಅಂತ ಸರ್ವ್ ಮಾಡಿಕೊಂಡೆ. ಅವ್ನು ಸ್ವಲ್ಪ ಲೇಟಾಗಿ ತಿಂತೀನಿ ಊಟ ಅಂತ ಅಂದ. ಅವನಿಗೆ ಗೊತ್ತಿರಲಿಲ್ಲ ನಾನು ದಾಲ್ ಮಾಡ್ತಾಯಿದ್ದೀನಿ ಅಂತ. ಸೊ ದಾಲ್ ಮಾಡಿದ್ದೀನಿ ಅಂದ ತಕ್ಷಣ ಒಂದೇ ಒಂದು ತುತ್ತು ತಿನ್ನಿಸಿ ಆಮೇಲೆ ತಿಂತೀನಿ ನಾನು, ಒಂದೇ ಒಂದು ತುತ್ತು ನಿಮ್ಮ ತಟ್ಟೆಲಿ ತಿಂತೀನಿ ಅಂತ ಬಂದು ತುತ್ತು ಹಾಕಿಸ್ಕೊಂಡು ಸೂಪರಾಗಿದೆ ಅಂತ ಮತ್ತೆ ಓಡೋಗಿ ಆಟಾಡೋಕ್ಕೆ ಹೋದ ಅವನು. ಆಮೇಲೆ ಬಂದು ಊಟ ಮಾಡಲಿಕ್ಕೆ ನಾನಿಲ್ಲಿ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬಾ ರುಚಿಕರವಾಗಿತ್ತು ಆ್ಯಂಡ್ ತುಂಬ ಸಿಂಪಲಾಗಿ ಮಾಡಿಬಿಡ್ಬೋದು ಈ ರೆಸಿಪಿ ಅಂತೂ. ಖಂಡಿತ ಟ್ರೈ ಮಾಡಿ ನೋಡಿ. ನೈಟ್ ಡಿನ್ನರ್ಗೆ ಏನಾದರೂ ಸ್ಪೆಷಲ್ ಒಕೇಶನ್ ಇತ್ತು, ಸಿಂಪಲಾಗಿ ಬೇಗ ಮಾಡಬೇಕು ಅಂದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಹಾಗೆಯೇ ಇವತ್ತು ಒಂದು <laughs> ಸ್ಪೆಷಲ್ ಡೇ ಆಗಿರೋದ್ರಿಂದ ಪ್ರದೀಪ್ ಸ್ವಲ್ಪ ಬೊಕೇಸು ಹಾಗೆ ಇಲ್ಲಿ ಸ್ವೀಟ್ಸು ಏನೇನೋ ತಂದಿಟ್ಟಿದ್ದಾರೆ. ಇದ್ರ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ, ಏನು ಸ್ಪೆಷಲ್ ಡೇ ಅಂತ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. Take care.